ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನರ ನಾರಾಯಣರು ಪಿತೃಪಿಂಡಗಳ ಅತಿಶಯವನ್ನು ನಾರದನಿಗೆ ನಿರೂಪಿಸಿದುದು ಎಂಬ ಇನ್ನೂರ ಐವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಬದರೀವನದಲ್ಲಿದ್ದಾಗ ನಾರದನು ಒಮ್ಮೆ ದೈವಕಾರ್ಯವನ್ನು ಮುಗಿಸಿ ಪಿತೃಕಾರ್ಯವನ್ನು ಆರಂಭಿಸಿದನು. ಆಗ ಜ್ಯೇಷ್ಠನಾದ ನಾರಾಯಣ ಮುನಿಯು, ನಾರದ, ನೀನು ಈ ಕರ್ಮಗಳಿಂದ ಯಾರನ್ನು ಆರಾಧಿಸುವೆ? ಈಗ ನೀನು ನಡೆಸುವ ಕರ್ಮಗಳಾವುವು? ಇದರಲ್ಲಿ ನಿನ್ನ ಫಲೋದ್ದೇಶವೇನು ಎನ್ನಲು ನಾರದನು, ಓ ಪ್ರಭು, ಹಿಂದೊಮ್ಮೆ ನಾನು ನೀನು ದೈವಿಕವಾದ ಕರ್ಮವು ದೊಡ್ಡ ಯಜ್ಞವೆಂದು, ಅದು ಪರಮಾತ್ಮನನ್ನೇ ಉದ್ದೇಶಿಸುವುದೆಂದು, ಅದನ್ನು ಒಬ್ಬೊಬ್ಬರು ನಡೆಸಬೇಕೆಂದು ಹೇಳಿದೆಯಲ್ಲವೇ? ಅದರಂತೆ ನಾನು ದೈವಿಕ ಕರ್ಮದಿಂದ ಆ ವೈಕುಂಠನನ್ನು ನಿತ್ಯವೂ ಆರಾಧಿಸುವೆನು. ಲೋಕಪಿತಾಮಹನಾದ ಬ್ರಹ್ಮನು ಅವನಿಂದ ಹುಟ್ಟಿದವನೇ. ಆ ಪರಮೇಷ್ಠಿಯಿಂದ ನನ್ನ ತಂದೆಯಾದ ದಕ್ಷನು ಹುಟ್ಟಿದನು. ಆದರೆ ನಾನೇ ಬ್ರಹ್ಮನಿಗೆ ಮೊಟ್ಟ ಮೊದಲು ಹುಟ್ಟಿದ ಮಾನಸಿಕ ಪುತ್ರನಾಗಿದ್ದರು. ಆಮೇಲೆ ನಾನು ಶಾಪದಿಂದ ದಕ್ಷನಿಗೆ ಮಗನಾಗಿ ತಿರುಗಿ ಹುಟ್ಟಿದೆನು. ಆ ನಾರಾಯಣನು ಹೇಳಿದ ವಿಧಿಯಿಂದ ಆ ಭಗವಂತನ ಪ್ರೀತಿಗಾಗಿಯೇ ಪಿತೃಕಾರ್ಯಗಳನ್ನು ನಡೆಸುವೆನು. ಆಮೇಲೆ ಪ್ರಾಣಿಗಳಿಗೆ ತಂದೆ ತಾಯಿಯು ತಂದೆಯು ಅಜ್ಜನು ಅವನೇ ಆಗಿರುವನು. ಅದರಿಂದ ನಾನು ಈ ಪಿತೃಯಜ್ಞಗಳನ್ನು ಅವ ಪಿತೃಯಜ್ಞಗಳಿಂದಲೂ ಅವನನ್ನೇ ಯಜಿಸುವೆನು. ಹಿಂದೊಮ್ಮೆ ದೇವತೆಗಳು ದೈತ್ಯರ ಮೇಲೆ ದಂಡೆತ್ತಿ ಹೋಗಬೇಕಾದ ಸಂದರ್ಭದಲ್ಲಿ ತಮ್ಮ ಮಕ್ಕಳಿಗೆ ಶ್ರುತಿಗಳನ್ನು ಕಲಿಸಿಕೊಟ್ಟು ಹೋದರು. ಅಲ್ಲಿಂದ ಅವರು ಹಿಂತಿರುಗಿ ಬರುವಷ್ಟರಲ್ಲಿ ಅವರಿಗೆ ಆ ವೇದ ಜ್ಞಾನವೆಲ್ಲ ಮರೆತು ಹೋಗಿದ್ದಿತು. ಆಗ ಅವರು ಹಿಂತಿರುಗಿ ಬಂದ ಮೇಲೆ ತಮ್ಮ ಪುತ್ರರಿಂದಲೇ ತಾವು ಅದನ್ನು ಕಲಿಯಬೇಕಾಯಿತು. ಇದರಿಂದ ಆಗ ತಂದೆಗಳಿಗೆ ಮ ಮಕ್ಕಳೇ ಮಂತ್ರೋಪದೇಶದಿಂದ ಗುರುಗಳು ಅಥವಾ ತಂದೆಗಳು ಎನಿಸಿಕೊಂಡರು. ಹೀಗೆ ಪಿತೃ ಪುತ್ರ ಭಾವವು ಬದಲಾಗಿಸಿ ಪುತ್ರರೇ ಪಿತೃಗಳೆನಿಸುವರು. ಆಗಿನಿಂದ ದೇವತೆಗಳಲ್ಲಿ ತಂದೆ ಮಕ್ಕಳೆಂಬ ಭೇದವಿಲ್ಲದೆ ಒಬ್ಬರನ್ನೊಬ್ಬರು ಪೂಜಿಸುವವರಾದರು. ದೇವತೆಗಳು ಅವರಿಗೆ ಮಕ್ಕಳಾದ ಪಿತೃಗಳಿಗೆ ದರ್ಭೆಗಳನ್ನು ಹರಡಿ ಮೂರು ಪಿಂಡಗಳನ್ನಿಟ್ಟು ಮೊಟ್ಟಮೊದಲು ಪೂಜಿಸಿದರು. ಆದರೆ ಆ ಪಿತೃಗಳೆಲ್ಲ ಪಿಂಡಗಳೆಂಬ ವ್ಯವಹಾರವು ಬಂದುದು ಹೇಗೆಂದು, ಆ ಪಿತೃಗಳಿಗೆ ಪಿಂಡಗಳೆಂಬ ವ್ಯವಹಾರವು ಬಂದುದು ಹೇಗೆಂದು ನನಗೆ ತಿಳಿಯದು. ಅದನ್ನು ನಿಮ್ಮಿಂದ ತಿಳಿಯಬೇಕೆಂದು ಕೋರುವೆನು ಎಂದನು. ಅದಕ್ಕೆ ಆ ನರನಾರಾಯಣರು, ನಾರದ, ಹಿಂದೆ ಸಾಗರ ಸಮೇತವಾಗಿ ಭೂಮಿಯು ನಷ್ಟವಾದಾಗ ಶ್ರೀಹರಿಯು ವರಾಹ ರೂಪದಿಂದ ಅದನ್ನು ಉದ್ಧರಿಸಿ ಮೇ ಮೊದಲಿನಂತೆ ಯಥಾಸ್ಥಾನದಲ್ಲಿ ಇರಿಸಿದನಲ್ಲವೇ?
ನೀರಿನಲ್ಲಿ ಮುಳುಗಿ ಮೈಯೆಲ್ಲ ಕೆಸರಾದರೂ ಲೋಕಹಿತಕ್ಕಾಗಿ ಅವನು ಆ ಸಾಹಸ ಕಾರ್ಯವನ್ನು ನಡೆಸಿದನು. ಇಷ್ಟರಲ್ಲಿ ಸೂರ್ಯನು ನಡುಹಗಲಿಗೆ ಬಂದು ಮಾಧ್ಯಾಹ್ನಿಕ ಕಾಲವಾಯಿತು. ಆಗ ಅವನು ತನ್ನ ಕೊಂಬಿನಲ್ಲಿ ಅಂಟಿದ್ದ ಮಣ್ಣನ್ನು ತೆಗೆದು ಮೂರು ಉಂಡೆಗಳನ್ನಾಗಿ ಮಾಡಿ ನೆಲದ ಮೇಲೆ ದರ್ಭೆಗಳನ್ನು ಹಾಸಿ ಅದರ ಮೇಲಿಟ್ಟು ಆ ಪಿಂಡಗಳ ಮೇಲೆ ತನ್ನನ್ನೇ ಉದ್ದೇಶಿಸಿ ವಿದ್ಯುಕ್ತವಾಗಿ ಪಿತೃಕರ್ಮಗಳನ್ನು ನಡೆಸಿದನು. ಆ ಮೂರು ಪಿಂಡಗಳನ್ನು ಕುರಿತು ಮೊದಲು ಸಂಕಲ್ಪ ಮಾಡಿ ತನ್ನ ಮೈಯಿಂದ ಸ್ನೇಹ ಅಥವಾ ಎಣ್ಣೆ ಮಿಶ್ರವಾದ ನೀರನ್ನೇ ತಿಲ ಜಲಗಳಾಗಿ ಕಲ್ಪಿಸಿ ಅದನ್ನು ಅಪಸವ್ಯವಾಗಿ ಪ್ರೋಕ್ಷಿಸಿ ಪೂರ್ವಾಭಿಮುಖವಾಗಿದ್ದು ಪಿಂಡ ತ್ಯಾಗವನ್ನು ಮಾಡಿದನು. ಇದನ್ನೇ ಲೋಕಮರ್ಯಾದೆಯಾಗಿ ಸ್ಥಾಪಿಸುವ ಉದ್ದೇಶದಿಂದ ಆಗ ಭಗವಂತನು, ನಾನು ಲೋಕಕರ್ತನು, ನಾನೇ ಪಿತೃಗಳನ್ನು ಸೃಷ್ಟಿಸಲು ಉದ್ದೇಶಿಸಿ ಆ ಪಿತೃಗಳಿಗೆ ಬೇಕಾದ ಕಾರ್ಯಗಳನ್ನು ಚಿಂತಿಸುತ್ತಿರುವಾಗ ನನ್ನ ಕೋರೆಗಳಿಂದ ಜಾರಿಬಿದ್ದ ಈ ಮೂರು ಮೃತ್ಪಿಂಡಗಳು ಈ ಭೂಮಿಯ ಮೇಲೆ ದಕ್ಷಿಣದ ಕಡೆಗೆ ಬಿದ್ದವು. ಇದರಿಂದ ಇನ್ನು ಮೇಲೆ ಇವುಗಳನ್ನೇ ಪಿತೃಗಳಂತೆ ಭಾವಿಸಿ ಕರೆಯಬೇಕು. ಇದು ನನ್ನ ವಿಧಿ. ಈ ಮೂರು ಉಂಡೆಗಳು ಲೋಕದಲ್ಲಿ ಪಿತೃಗಳೆಂದು ಭಾವಿಸಲ್ಪಡಲಿ. ಪಿತೃ ಪಿತಾಮಹ ಪ್ರಪಿತಾಮಹರುಗಳನ್ನು ಸೃಷ್ಟಿಸಿದವನು ನಾನೇ. ಈ ಮೂರು ಪಿಂಡಗಳಲ್ಲಿಯೂ ನಾನೇ ಇರುವುದಾಗಿ ಭಾವಿಸಬೇಕು. ಲೋಕದಲ್ಲಿ ನನಗೆ ಮೇಲಾದವನೊಬ್ಬನೂ ಇಲ್ಲ. ನಾನು ಬೇರೆ ಯಾರನ್ನು ಪೂಜಿಸಬೇಕಾಗಿದೆ? ನನಗೆ ತಂದೆಯಿಲ್ಲ, ನನಗೆ ನಾನೇ ತಂದೆ, ನನಗೆ ನಾನೇ ಅಜ್ಜನು, ಮುತ್ತಜ್ಜನು ನನಗೆ ನಾನೇ, ನಾನೇ ಎಲ್ಲಕ್ಕೂ ಕಾರಣನು. ಲೋಕ ಮರ್ಯಾದೆಗಾಗಿ ನಾನು ಇದನ್ನು ಪೂಜಿಸಿದೆನು ಎಂದನು. ಹೀಗೆ ವೃಷಾಕಪಿಯನಿಸಿದ ಆ ದೇವದೇವನು ವರಾಹ ಪರ್ವತದಲ್ಲಿ ಪಿಂಡಗಳನ್ನಿಟ್ಟು ಆ ಕರ್ಮದಿಂದ ತನ್ನನ್ನು ತಾನೇ ಪೂಜಿಸಿ ಅದೃಶ್ಯನಾದನು. ಇದ ಇದರಿಂದಲೇ ಪಿತೃಗಳಿಗೆ ಪಿಂಡಗಳೆಂಬ ವ್ಯವಹಾರವಾಯಿತು. ಆ ಭಗವದಾಜ್ಞೆಯಂತೆಯೇ ಈಗಲೂ ಪಿತೃಗಳಿಗೆ ಪೂಜೆಯು ನಡೆಯುವುದು. ಹೀಗೆಯೇ ಪಿತೃಗಳು, ದೇವತೆಗಳು, ಗುರು, ಅತಿಥಿ, ಗೋ ಬ್ರಾಹ್ಮಣರು, ತಂದೆ ತಾಯಿ ಇವರನ್ನೆಲ್ಲ ಮನೋವಾಕ್ಕಾಯಗಳಿಂದ ಭಜಿಸತಕ್ಕವರು ಆ ವಿಷ್ಣುವನ್ನು ಪೂಜಿಸಿದವರೇ. ಅವನೇ ಎಲ್ಲರಲ್ಲಿ ಅಂತರಾತ್ಮನು. ಅವನು ಸುಖ ದುಃಖಗಳಿಗೆ ದೂರನಾಗಿ ಸರ್ವಭೂತ ಸಮನಾಗಿರುವನು. ಅವನು ಸರ್ವಾತ್ಮನೆಂದು ಶ್ರುತಿಗಳೇ ಹೇಳುವವು. ಇದು ಮುನ್ನೂರ ಐವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.